ಇನ್ನೆಷ್ಟು ವರ್ಷ ಕಾಯಬೇಕು? ಇನ್ನೆಷ್ಟು ವರ್ಷ ಕಾಯಬೇಕು? ಎಷ್ಟು ವರ್ಷ ಕಾಯಬೇಕು?
ಎಲ್ಲ ಬರಲ್ಲ.
ಉತ್ತರ ಹೇಳಿ, ಉತ್ತರ ಹೇಳಿ, ಉತ್ತರ ಹೇಳಿ ಸಂಸದರೇ, ಉತ್ತರ ಹೇಳಿ ಸಂಸದರೇ, ಉತ್ತರ ಹೇಳಿ ಶಾಸಕರೇ, ಉತ್ತರ ಹೇಳಿ ಶಾಸಕರೇ. ಸುರತ್ಕಲ್ ನಂತೂರು ಹೆದ್ದಾರಿ ಇನ್ನು, ಸುರತ್ಕಲ್ ನಂತೂರು ಹೆದ್ದಾರಿ ಇನ್ನು ಕಾಣದ ಹೆದ್ದಾರಿ ಆಗಿದೆ ನೋಡಿ, ರಸ್ತೆ ತುಂಬಾ ಹರಡಿಕೊಂಡ, ರಸ್ತೆ ತುಂಬಾ ಹರಡಿಕೊಂಡ ಹೆದ್ದಾರಿ ಗುಂಡಿಗೆ.
ಬಿದ್ದು ಸತ್ರೆ ಅದು ಅಪಘಾತ ಅಲ್ಲ, ಅದು ಕ್ರೈಮ್. ಎಷ್ಟು ಕಾನೂನು ಕ್ರಮ ಕೈಗೊಂಡಿದ್ದಾರೆ? ಇದನ್ನ ಒಪ್ಪುವ ಪ್ರಶ್ನೆ ಇಲ್ಲ. ಕಮಿಷನ್ ಅವರಿಗೆ ನಿಜಕ್ಕೂ ಕೂಡ ಅವರು ಕೊಟ್ಟ ನೋಟಿಸ್ ಮೇಲೆ ಅವರಿಗೆ ಬದ್ಧತೆ ಇದ್ರೆ ನಮ್ಮನ್ನು ಅರೆಸ್ಟ್ ಮಾಡಲಿ. ಬಿಸಿಲಲ್ಲಿ ಕೂತಿದ್ದೀವಿ, ಘೋಷಣೆಗಳನ್ನು ಹಾಕ್ತಾ ಇದ್ದೀವಿ, ನಮ್ಮ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ಇಂತಹದ್ದಕ್ಕೆಲ್ಲ ನಾವು ಬೆದರುವ ಪ್ರಶ್ನೆ ಇಲ್ಲ. ನಾವು ಮುಂದಿನ ಹೋರಾಟ ಕಮಿಷನರ್ ಕಚೇರಿಗೆ ಮೆರವಣಿಗೆ ಮಾಡ್ತೀವಿ. ಹೊಂಡಾಗುಂಡಿ ಮಂಗಳೂರಿನಲ್ಲಿ ಮುಚ್ಚಬೇಕಾ? ಬಿಪಿಎಲ್ ರೇಷನ್ ಕಾರ್ಡ್ ರದ್ದಾಗಿದೆಯಾ? ನಿಮಗೆ ಎಲ್ಲಾದ್ರೂ ಕುಡಿಯುವ ನೀರು ಬರ್ತಾ ಇಲ್ವಾ? ನಿಮಗೆ ವಸತಿ ಯೋಜನೆ ಜಾರಿ ಆಗಬೇಕಾ? ಬೇರೆ ಕಡೆ ಪ್ರತಿಭಟನೆ ಮಾಡಲಿಕ್ಕೆ ಪೊಲೀಸ್ ಕಮಿಷನರ್ ಅನುಮತಿ ಕೊಡಲ್ಲ ಅಂದ್ರೆ ಈ ಬೇಡಿಕೆಗಳನ್ನು ಇಟ್ಟುಕೊಂಡು ನಾವು ಪೊಲೀಸ್ ಕಮಿಷನರ್ ಕಚೇರಿಗೆ ಮೆರವಣಿಗೆಗಳನ್ನ ಮಾಡ್ತೀವಿ ಅನ್ನೋ ಎಚ್ಚರಿಕೆಯನ್ನ ಕೊಡ್ತೀವಿ. ಜನ ಹೋರಾಟಗಳನ್ನ ಸಹಾನುಭೂತಿಯಿಂದ ನೋಡಿ, ಕಾನೂನು ಪ್ರಕಾರ ನೋಡಿ. ಅದಲ್ಲದೆ ನೀವು ಈ ರೀತಿಯ ನಡವಳಿಕೆ ಬಂದ್ರೆ ಕಮಿಷನರ್ ಹಟಾವ್, ಕಮಿಷನರ್ ಅನುಪಮ್ ಅಗರ್ವಾಲ್ ಹಟಾವ್, ಕ್ರೈಮ್ಗಳ ಬೆಂಬಲಿಗ, ದಂಧೆಗಳ ಪೋಷಕ ಕಮಿಷನರ್ ಅನುಪಮ್ ಅಗರ್ವಾಲ್ ಹಟಾವೋ ಹೋರಾಟವನ್ನ ನಾವು ಮಂಗಳೂರಿನಲ್ಲಿ ಆರಂಭ ಮಾಡ್ತೀವಿ. ಅವರಿಗೆ ಸಾಧ್ಯ ಇದ್ರೆ ನಮ್ಮನ್ನು ಎದುರಿಸಲಿ, ನಮ್ಮನ್ನು ಜೈಲಿಗಟ್ಟಲಿ ಅಂತ ನಾನು ಅವರಿಗೆ ಸವಾಲನ್ನ ಹಾಕ್ತೀನಿ.